ಹಾಯ್ ಗೈಸ್, ನಮಸ್ಕಾರ. ಇವತ್ತು ಶಿವರಾತ್ರಿ. ಸೊ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಬ್ಬ ಇರೋದ್ರಿಂದ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಸಾಮಾನು ಕ್ಲೀನ್ ಮಾಡ್ಕೊಂಡ್ವಿ. ಸೊ ಬಾಗಿಲಿಗೆ ತೋರಣ ಕಟ್ಟೋಣ ಅಂತ ನಮ್ಮ ಮನೆ ಮುಂದೆನೇ ಮಾವಿನ ಗಿಡ ಇದೆ ಗೈಸ್. ಸೊ ಅದಕ್ಕೋಸ್ಕರನೇ ಮಾವಿನ ಎಲೆನ ಕಡ್ದು ತೋರಣ ಕಟ್ಟಿದ್ವಿ. ಮಾವಿನ ಎಲೆ ತೋರಣ ಕಟ್ಟೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ಸೊ ಮನೆಗೆ ಒಂದು ಕಳೆ ಬಂದಂಗೆ. ಮನೆ ಹತ್ರನೇ ನಮ್ಮ ಇಷ್ಟ ದೇವತೆ ಅಥವಾ ನಮ್ಮ ಮನೆ ದೇವರೇ ಆದಂತಹ ಮಶಮ್ಮ ದೇವಿ ಗುಡಿ ಇದೆ. ಸೊ ಗುಡಿಗೂ ಮಾವಿನ ತೋರಣ ಕಟ್ಟಿದ್ವಿ. ಮಾವಿನ ತೋರಣ ಕಟ್ಟೋದಲ್ಲದೆ ಆರ್ಟಿಫಿಷಿಯಲ್ ಫ್ಲವರ್ ಕೂಡ ಬಾಗಿಲಿಗೆ ಹಾಕಿದ್ವಿ. ಸೊ ಹಾಕಿದ ಮೇಲೆ ಹೊಸ್ತಿಲು ಪೂಜೆ ಮುಗಿಸ್ಕೊಂಡು ಮನೆಯಲ್ಲಿ ಶಿವನ ಪೂಜೆ ಮಾಡಿದ್ವಿ. ಶಿವನಿಗೆ ಇಷ್ಟವಾದಂತಹ ಬಿಲ್ವ ಪಾತ್ರೆಯನ್ನು ಅರ್ಪಿಸಿದ್ವಿ. ಶಿವರಾತ್ರಿ ಜಾಗರಣೆ ಇರೋದ್ರಿಂದ ಇವತ್ತು ಮನೆಯಲ್ಲಿ ಎಲ್ಲರೂ ಉಪವಾಸ ಮಾಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ನಮ್ಮ ಏಸು ಜೊತೆ, ಅಂದರೆ ನಮ್ಮ ಅಕ್ಕನ ಮಗ ಶರಣನ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಅವನಿಗೂ ಆಟ ಆಡಿಸಿ. ಶಿವರಾತ್ರಿಯ ದಿನ ಒಂದಿನ ಶಿವನ ಹೆಸ್ರ ಮೇಲೆ ಉಪವಾಸ ಇದ್ದು ಒಂದು ದಿನ ಪೂರ್ತಿ ಶಿವನ ಸ್ಮರಣೆ ಮಾಡ್ತಾ ಇದ್ದರೆ ಶಿವನ ಅನುಗ್ರಹ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಉಪವಾಸ ಇರ್ತಾರೆ ಎಲ್ಲರೂ. ಸಾಯಂಕಾಲ ಪೂಜೆಗೆ ಅಂತ ಅಮ್ಮ ಎಲ್ಲ ಫ್ರೂಟ್ಸ್ನು ಕಟ್ ಮಾಡ್ತಾಯಿದ್ರು, ಪೂಜೆಗೆ ರೆಡಿ ಮಾಡ್ತಾಯಿದ್ರು ಎಲ್ಲನೂ. ನೋಡಿ ನಮ್ಮ ಏಸುನ ಆಟ, ಎಲ್ಲ ಕೆಲಸದಲ್ಲೂ ಡಿಸ್ಟರ್ಬ್ ಮಾಡ್ತಾನೇ ಇರ್ತಾನೆ. ಅವನ ಆಟನೇ ಡಿಸ್ಟರ್ಬ್ ಮಾಡೋದು. ಪೂಜೆಗೆಲ್ಲ ರೆಡಿ ಆಯಿತು. ಸೊ ಶಿವನ ಹೆಸ್ರ ಮೇಲೆ ಭೂತಾಯಿಗೆ ದೀಪ ಹಚ್ಚಿ ಪೂಜೆ ಮಾಡಿದ್ವಿ ಶಿವನ ಹೆಸರು ಮೇಲೆ.
అర్థమవని ఆది భిక్షు అవతారమా, ఆచరించి తెలిపే జీవిత సారమా.
ಪೂಜೆ ಎಲ್ಲ ಆದಮೇಲೆ ಒಬ್ರೊಬ್ಬರಾಗಿ ಆರತಿ ಮಾಡಿದ್ರು.
చెడు సంహారమా, తలన గంగ ఉన్న తీరని దాహమా.
ಪೂಜೆ ಎಲ್ಲ ಮುಗೀತು. ಸೊ ಎಲ್ಲರೂ ರೆಡಿಯಾಗಿ ನಮ್ಮ ಏರಿಯಾ ನಿಯರಲ್ಲೇ ಒಂದು ಪಂಚಲಿಂಗೇಶ್ವರ ದೇವಸ್ಥಾನ ಇದೆ. ಸೊ ಎಲ್ಲರೂ ಅಲ್ಲಿಗೆ ಹೋಗ್ತಾ ಇರೋದು. ಆ್ಯಕ್ಚುಲಿ ಹೋಗೋದು ತುಂಬ ಲೇಟ್ ಆಗಿತ್ತು. ನಾವೇ ಬೇಕಂತೇಳಿ ಲೇಟ್ ಮಾಡಿದ್ವಿ, ಲೈನ್ ಜಾಸ್ತಿ ಇರುತ್ತೆ ದರ್ಶನ ಮಾಡೋಕ್ಕೆ ಅಂತ.
ನಾವೇನೋ ಒಂದು ಲೆಕ್ಕಾಚಾರ ಹಾಕಿ ಜನ ಇರೋದಿಲ್ಲ ಇವಾಗ ಅಂತೇನೋ ಬಂದ್ವಿ, ಬಟ್ ಇಲ್ಲಿ ನೋಡಿದ್ರೆ ತುಂಬ ಉದ್ದನೆ ಲೈನ್ ಇತ್ತು ದರ್ಶನಕ್ಕೋಸ್ಕರ. ಸೊ ನಾವು ಲೈನ್ ನಿಂತ್ಕೊಂಡ್ವಿ. ಗಾಯ್ಸ್, ಇದು ನಮ್ಮ ಸೇಡಂ ಜನಗಳಿಗೆ ತುಂಬ ಪ್ರೌಡ್ ಫೀಲ್ ನೀಡುವಂಥ ದೇವಸ್ಥಾನ. Because ಇದು ತುಂಬ ಪ್ರಾಚೀನವಾದ ದೇವಸ್ಥಾನ ಆ್ಯಂಡ್ ತುಂಬ ವರ್ಷಗಳಿಂದ ಸ್ಪೆಷಲಾಗಿ ಶಿವರಾತ್ರಿ ದಿನ ಸ್ಪೆಷಲ್ ಪೂಜೆ ಇರುತ್ತೆ. ಸೊ ಅದಕ್ಕೋಸ್ಕರ ಇಡೀ ಸೇಡಂನವರೆಲ್ಲ ಬಂದು ದರ್ಶನ ಪಡ್ಕೊಳ್ತಾರೆ. ಸೊ ಪಂಚಲಿಂಗೇಶ್ವರ ದೇವಸ್ಥಾನ ಇರೋದ್ರಿಂದ ಐದು ಲಿಂಗಗಳ ದರ್ಶನ ಆಗುತ್ತೆ ಅವತ್ತಿನ ದಿವಸ. ಅಂತೂ ಇಂತೂ ಅರ್ಧ ಗಂಟೆ ಆದಮೇಲೆ ಸೊ ಎಂಟ್ರಿ ಕೊಟ್ವಿ ಒಳಗಡೆ. ಒಳಗಡೆ ತುಂಬ ಜನ ಇದ್ದರು. ಸೊ ನಮಗಿಂತ ಮುಂಚೆನೇ ವಿಜಯ್ ಮತ್ತು ಮುತ್ತು ಬಂದು ದರ್ಶನ ಪಡೆದು ಪ್ರಸಾದನೂ ಸೇವನೆ ಮಾಡ್ತಾಯಿದ್ರು. ಗಾಯ್ಸ್, ಯಾಕೆ ನಾವು ಇವತ್ತೇ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂದರೆ, ಯಾವಾಗ ಸಾತ್ವಿಕ ಶಕ್ತಿ ಅಂದರೆ ದೈವಿಕ ಶಕ್ತಿ ಕಡಿಮೆಯಾಗಿ ಅಸುರರ ಶಕ್ತಿ ಜಾಸ್ತಿ ಆಗೋ ಟೈಮಲ್ಲಿ ಮಹಾವಿಷ್ಣುವಿಗೆ ತುಂಬ ಆತಂಕವಾಗುತ್ತೆ, ಎಲ್ಲಿ ಲೋಕ ವಿನಾಶ ಆಗುತ್ತೋ ಈ ಅಸುರರ ಶಕ್ತಿಯಿಂದ ಅಂಥೇಳಿ. ಆವಾಗ ಮಹಾವಿಷ್ಣು ಭೂಲೋಕದ ಉದ್ಧಾರಕ್ಕಾಗಿ ದೈವಿಕ ಶಕ್ತಿ ಭೂಮಿ ಮೇಲೆ ಶಾಶ್ವತವಾಗಿ ಅಮರವಾಗಿ ಉಳಿಬೇಕಂತ ಅಮೃತವನ್ನು ಪಡ್ಕೋಬೇಕಾಗಿರುತ್ತೆ. ಸೊ ಆವಾಗ ಅಮೃತಕ್ಕೋಸ್ಕರ ಒಂದು ದೊಡ್ಡ ಕ್ಷೀರ ಸಮುದ್ರವನ್ನು ಕಡಿಬೇಕಾಗಿರುತ್ತೆ. ಲೋಕದ ಉದ್ಧಾರ ಇದು ಒಳ್ಳೆಯ ಕೆಲಸ. ಸೊ ಈ ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ಮಹಾವಿಷ್ಣು ಎಲ್ಲ ದೇವತೆಗಳನ್ನು ಒಂದು ಕಡೆ ಆ್ಯಂಡ್ ರಾಕ್ಷಸರನ್ನು ಒಂದು ಕಡೆ ಮಾಡಿ ಸಮುದ್ರ ಮಂಥನ ಮಾಡೋಕ್ಕೆ ಆರಂಭ ಮಾಡ್ತಾರೆ. ಹೀಗೆ ಸಮುದ್ರವನ್ನು ಕಡಿತಾ ಇರಬೇಕಾದ್ರೆ ಅಲ್ಲಿಂದ ಕಾಮಧೇನು, ಕೇಳಿದ್ದನ್ನೆಲ್ಲ ಕರುಣಿಸುವಂತಹ ಕಲ್ಪವೃಕ್ಷ, ಸಂಪತ್ತಿಗೆ ಅಧಿನಾಯಕಿಯಾದ ಮಹಾಲಕ್ಷ್ಮಿ ಸಮುದ್ರದಿಂದ ಹೊರಗಡೆ ಬರ್ತಾರೆ. ಹೀಗೆ ಎಲ್ಲ ದೈವಿಕ ಶಕ್ತಿಗಳು ಹೊರಬರಬೇಕಾದ್ರೆ ಒಂದು ಕೆಟ್ಟ ವಿನಾಶವಾದಂತಹ ವಿಷ ಉದ್ಭವ ಆಗಿ ಬರುತ್ತಾ ಇರುತ್ತೆ. ಈ ವಿಷದಿಂದ ಇಡೀ ಲೋಕನೇ ನಾಶ ಆಗುವಂಥ ಪರಿಸ್ಥಿತಿ ಇರುತ್ತೆ. ಸೊ ಎಲ್ಲ ದೇವತೆಗಳಿಗೆ ತುಂಬ ಆತಂಕವಾಗಿ ಈ ವಿಷನ ಹೇಗೆ ನಿಯಂತ್ರಣ ಮಾಡೋದು ಅಂತ ಶಿವನ ಮೊರೆ ಹೋಗ್ತಾರೆ. ಎಲ್ಲ ದೇವತೆಗಳ ಮೊರೆ ಕೇಳಿ ಶಿವ ಏನು ಯೋಚನೆ ಮಾಡದೆ ಸಮುದ್ರ ಮಂಥನದಿಂದ ಬರುತ್ತಿರುವ ವಿಷವನ್ನು ಸೇವಿಸಲು ಶುರು ಮಾಡ್ತಾನೆ. ಆವಾಗ ಇದನ್ನು ಸಹಿಸಲಾರದ ಮಹಾದೇವಿ ಹೊಟ್ಟೆ ಒಳಗೆ ಹೋಗಬಾರ್ದು ಈ ವಿಷ ಅಂತ ಹೇಳಿ ಶಿವನ ಕುತ್ತಿಗೆಯನ್ನು ಹಿಡಿದು ನಿಲ್ತಾಳೆ. ಆಗ ಆ ವಿಷವೆಲ್ಲ ಶಿವನ ಕಂಠದಲ್ಲೇ ಉಳಿದು ಬಿಡುತ್ತೆ. ಅದಕ್ಕೆ ನಾವು ಶಿವನನ್ನು ನೀಲಕಂಠ ಎಂದು ಕರಿತೀವಿ. ಸೊ ಆವಾಗ ಎಲ್ಲ ದೇವತೆಗಳಿಗೆ ಅಮೃತ ಸಿಗುತ್ತೆ.
ಇವತ್ತಿನ ದಿನನೇ ಮಹಾದೇವಿ ಪಾರ್ವತಿ ತನ್ನ ತಂದೆಯ ವಿರೋಧವಾಗಿ ಶಿವನನ್ನು ಮದುವೆ ಆಗ್ತಾಳೆ. ಸೊ ಇವತ್ತಿನ ದಿನವನ್ನೇ ನಾವು ಶಿವರಾತ್ರಿ ದಿನ ಎಂದು ಆಚರಣೆ ಮಾಡ್ತೀವಿ. ಸೊ ಗೊತ್ತಾಯ್ತಲ್ವಾ ಗಾಯ್ಸ್, ಯಾಕೆ ನಾವು ಶಿವರಾತ್ರಿನ ಆಚರಣೆ ಮಾಡ್ತೀವಿ ಅಂಥೇಳಿ. ಪಂಚಲಿಂಗೇಶ್ವರ ದೇವಸ್ಥಾನ ಎದುರೇ ಆಂಜನೇಯನ ಟೆಂಪಲ್ ಇರೋದ್ರಿಂದ ಅಲ್ಲಿನೂ ದರ್ಶನ ಮಾಡಿದ್ವಿ. ಸೊ ಎಲ್ಲ ದರ್ಶನ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಇಷ್ಟ ಆಯಿತು ಇವತ್ತಿನ ದಿನ ನಮ್ಮದು. So thanks for watching. See you next video.